Friends, welcome to my channel. Friends, ನಮ್ಮ ಚಾನಲ್ನಲ್ಲಿ ಬೇಸಿಕ್ ಟು ಅಡ್ವಾನ್ಸ್ವರೆಗೂ ಟೈಲರಿಂಗ್ ಕ್ಲಾಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ ಟೈಲರಿಂಗ್ ಕ್ಲಾಸ್ನಲ್ಲಿ ಇವತ್ತಿನ ಕ್ಲಾಸ್ ಬಂದು ಸಿಕ್ಸ್ಟೀನ್ತ್ ಕ್ಲಾಸು, ಹದಿನಾರನೇ ಕ್ಲಾಸು. ಹದಿನಾರನೇ ಕ್ಲಾಸ್ನಲ್ಲಿ ಇದು ಹದಿನೈದನೇ ಕ್ಲಾಸ್ನಲ್ಲಿ ನಾನು ಈ ಲೈನ್ ವಿಥೌಟ್ ಲೈನಿಂಗ್ ಬ್ಲೌಸ್ ಅಂದರೆ ನಾರ್ಮಲ್ ಬ್ಲೌಸ್ದು ಫ್ರಂಟ್ ಪಾರ್ಟ್ ಬ್ಯಾಕ್ ಪಾರ್ಟ್ ಯಾವ ಥರ ಸ್ಟಿಚಿಂಗ್ ಮಾಡಬೇಕು, ಈ ಟಕ್ಸ್ ಎಲ್ಲ ಯಾವ ಥರ ಹಿಡ್ಕೋಬೇಕು, ಇದನ್ನ ಮತ್ತೆ ಈ ಶೋಲ್ಡರ್ ಯಾವ ಥರ ಜಾಯಿಂಟ್ ಮಾಡ್ಕೋಬೇಕು, ಇದನ್ನೆಲ್ಲ ತೋರಿಸಿದ್ದೀನಿ. ನೀವು ಇನ್ನೂ ಆ ವಿಡಿಯೋ ನೋಡಿಲ್ಲ ಅಂದರೆ ಇವತ್ತಿನ ವಿಡಿಯೋದು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಆ ವಿಡಿಯೋದು ಲಿಂಕ್ ಕೊಟ್ಟಿರ್ತೀನಿ. ನೀವು ಆ ವಿಡಿಯೋ ಒನ್ ಟೈಮ್ ಚೆಕ್ ಮಾಡ್ಕೊಳ್ರಿ. ಅಂದರೆ ನಿಮಗೆ ಈ ಫುಲ್ ವಿಡಿಯೋ ಸ್ಟಿಚಿಂಗ್ದು ವಿಡಿಯೋ ನಿಮಗೆ ಅರ್ಥ ಆಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ಇದಕ್ಕೆ ಪೈಪಿಂಗ್ ಯಾವ ಥರ ಮಾಡಬೇಕು ಮತ್ತೆ ಸ್ಲೀವ್ಸ್ ಯಾವ ಥರ ಅಟ್ಯಾಚ್ ಮಾಡಿ ಸೈಡ್ ಫಿಟ್ಟಿಂಗ್ ಯಾವ ಥರ ಮಾಡಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಹಾಗಾಗಿ ಇನ್ನೂ ಯಾರಾದ್ರೂ ನಮ್ಮ ಚಾನಲ್ಗೆ ನೀವು ಹೊಸಬ್ರಾಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಆಲ್ರೆಡಿ ನೀವು ನೋಡ್ತಾ ಇದ್ದು ಮತ್ತೆ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾಕಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡದೆ ನೋಡೋದ್ರಿಂದ ಅವತ್ತಿಂದ ಒಂದು ವಿಡಿಯೋ ನೋಡ್ಬೋದು ಅಷ್ಟೇ. ಬಟ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಾನು ಹಾಕುವಂತ ಎಲ್ಲ ವಿಡಿಯೋಸ್ನ ನೀವು ನೋಡ್ಬೋದು. ಟೈಲರಿಂಗ್ ಕ್ಲಾಸ್ನ ಯಾವುದೇ ರೀತಿ ನೀವು ಹೊರಗಡೆ ಟೈಲರಿಂಗ್ ಕ್ಲಾಸಿಗೆ ಹೋಗ್ದೇನೆ ಮನೆಯಲ್ಲೇ ಇಟ್ಕೊಂಡು ಆರಾಮಾಗಿ ನೀವು ಟೈಲರಿಂಗ್ ಕ್ಲಾಸ್ನ ಕಂಪ್ಲೀಟ್ ಆಗಿ ಕಲಿಬೋದು. ಯಾಕಂದ್ರೆ ಅಷ್ಟೇ ನೀಟಾಗಿ ಅಷ್ಟೇ ಡೀಟೇಲ್ ಆಗಿ ಒಂದೊಂದಾಗಿ ನೀಟಾಗಿ ಹೇಳ್ಕೊಡ್ತಾ ಇದ್ದೀನಿ. ನಿಮಗೆ ಕಲೀಲಿಕ್ಕೂ ಕೂಡ ತುಂಬಾ ಈಸಿ ಆಗಲಿ ಅಂತ ಹೇಳಿ ನಾನು ಎಲ್ಲದನ್ನು ಪಾರ್ಟ್ ಪಾರ್ಟ್ ಮಾಡಿ ಫಾಸ್ಟ್ ಆಗಿ ಯಾವುದು ಹೇಳ್ಕೊಡ್ತಾ ಇಲ್ಲ, ಸ್ಲೋ ಆಗಿ ಹೇಳ್ಕೊಡ್ತಾ ಇದ್ದೀನಿ. ಹಾಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪಕ್ಕದಲ್ಲೇ ಇರುವಂತ ಬೆಲ್ ಬಟನ್ನ ಕ್ಲಿಕ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡಿ ಇಟ್ಕೊಂಡಿರಿ. ಆನ್ ಮಾಡಿ ಇಟ್ಕೊಂಡ್ರೆ ನಾನು ಹಾಕುವಂತ ಎಲ್ಲ ವಿಡಿಯೋಸ್ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದ್ಬಿಡುತ್ತೆ. ನಿಮಗೆ ಕಲೀಲಿಕ್ಕೆ ತುಂಬಾ ಈಸಿ ಆಗುತ್ತೆ, ತುಂಬಾ ಹೆಲ್ಪ್ ಕೂಡ ಆಗುತ್ತೆ. ಮತ್ತೆ ಹಂಗೆ ನಿಮ್ಗೆ ನಾನು ಹೇಳ್ಕೊಡ್ತಾ ಇರೋಂಥ ವಿಡಿಯೋಸ್ ಇಷ್ಟ ಆಗ್ತಾ ಇದೆ ಅಂದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡ್ರಿ. ಯಾಕಂದ್ರೆ ನೀವು ಒಂದ್ ಲೈಕ್ ಕೊಡೋದ್ರಿಂದ ನನಗೆ ಇನ್ನ ನೀ ಚೆನ್ನಾಗಿ ಮಾಡ್ಬೇಕು ಅನ್ನೋ ಕಾನ್ಫಿಡೆಂಟ್ ಬರುತ್ತೆ. ಇನ್ನ ನೀಟಾಗಿ ಹೇಳ್ಕೊಡ್ಬೇಕು, ನಾನು ಇನ್ನೊಂದ್ ಸ್ವಲ್ಪ ಅರ್ಥ ಆಗೋ ರೀತಿಯಲ್ಲಿ ಹೇಳ್ಕೊಡ್ಬೇಕು ಅನ್ನೋ ಒಂದು ಕಾನ್ಫಿಡೆಂಟ್ ನನಗೆ ಕೂಡ ಬರುತ್ತೆ. ಹಾಗೆ ಒಂದು ಮೋಟಿವೇಶನ್ ಆಗುತ್ತೆ ನನಗೆ ಕೂಡ ವಿಡಿಯೋಸ್ ಮಾಡ್ಲಿಕ್ಕೆ. ಹಾಗೆ ಇನ್ನ ಯಾರಾದ್ರೂ ನಿಮ್ ಚಾನಲ್ ನಮ್ಮ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ನಲ್ಲಿ ಯಾರಾದ್ರೂ ಟೈಲರಿಂಗ್ ಕ್ಲಾಸ್ನ ಕಲಿಯೋರಿದ್ರೆ ಅವ್ರಿಗೆ ಕೂಡ ಈ ವಿಡಿಯೋನ ಶೇರ್ ಮಾಡ್ರಿ, ಅವ್ರಿಗೆ ಕೂಡ ಕಲೀಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಫಸ್ಟ್ ಬಂದು ನಾನು ನಿಮಗೆ ಪೈಪಿಂಗ್ ಯಾವ ತರ ಮಾಡ್ಬೇಕು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಇದು ಆಲ್ರೆಡಿ ಸ್ಟಿಚಿಂಗ್ ಆಗಿದೆ. ಇದು ಇದರದ್ದು ವಿಡಿಯೋ ಕಂಪ್ಲೀಟ್ ವಿಡಿಯೋ ನಾನು ಇವತ್ತಿನ ವಿಡಿಯೋದು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೀನಿ. ನೀವು ಅದನ್ನು ವಿಡಿಯೋ ನೋಡ್ರಿ, ಅದು ನಿಮಗೆ ಅದು ಕೂಡ ಅರ್ಥ ಆಗುತ್ತೆ. ಜಸ್ಟ್ ಪೈಪಿಂಗ್ ಅಷ್ಟೇ ನೋಡ್ಬೇಕು ಅಂದ್ರೆ ಈ ವಿಡಿಯೋನ ನೀವು ಕಂಪ್ಲೀಟ್ ಆಗಿ ಮುಗಿಸ್ಬೋದು. ಬಟ್ ಕಂಪ್ಲೀಟ್ ಆಗಿ ನಾನು ಕ್ಲಾಸಸ್ ಎಲ್ಲ ಕಲಿಬೇಕು ಅಂದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ರಿ. ಆಲ್ ಬಟನ್ ಕ್ಲಿಕ್ ಮಾಡ್ಕೊಂಡ್ರೆ ನಾನು ಹಾಕುವಂತ ಎಲ್ಲ ವಿಡಿಯೋಸು ಆನ್ ಆಗಿಬಿಡುತ್ತೆ. ನೀವು ಅವಾಗ ಒಂದೊಂದಾಗಿ ಒಂದೊಂದಾಗಿ ನೋಡ್ಬೋದು. ಇದು ಬಟ್ಟಿ ಕ್ರಾಸ್ ಆಗಿರುವಂತ ಬಟ್ಟಿ ತಗೋಬೇಕು.
ಪೈಪಿಂಗ್ ಮಾಡ್ಬೇಕಂದ್ರೆ ಕ್ರಾಸ್ ಆಗಿರುವಂತ ಬಟ್ಟೆ ಬೇಕು. ಈ ತರ ಹಿಂಗ್ ಜಗ್ಗ್ ಬೇಕು. ಈ ತರ ಜಗ್ಗದಾಗ ಈ ಬಟ್ಟೆ ಹೀಸ್ಬೇಕು. ಇದರಲ್ಲಿ ಕ್ಯಾಮ್ರಾದಲ್ಲಿ ನಿಮಗೆ ಕಾಣಿಸ್ತಿದೆ ಅನ್ಕೊಂಡಿದೀನಿ. ಈ ತರ ಹೀಸ್ಬೇಕು. ಇದು ನೋಡ್ರಿ, ಇವಾಗ ನಾನು ಕ್ರಾಸ್ ಆಗಿ ತಗೊಂಡಿದ್ದೀನಿ, ಇದು ಹೀಸ್ತಾ ಇದೆ. ಇದನ್ನ ಈ ತರ ಸ್ಟ್ರೇಟ್ ಆಗಿ ತಗೊಂಡಾಗ ಇದು ಹೀಸಲ್ಲ, ಈ ತರ ಹೀಸಲ್ಲ. ಹೀಸಿದ್ರು ಕೂಡ ಇದು ಒಂದ್ ಸ್ವಲ್ಪ ಏನ್ ಸ್ಟ್ರೆಚಬಲ್ ಇದ್ರೆ ಬಟ್ಟೆ ಒಂದ್ ಸ್ವಲ್ಪ ಲೈಟ್ ಆಗಿ ಈಸುತ್ತೆ, ಬಟ್ ಇಷ್ಟೊಂದು ಹೀಸಂಗಿಲ್ಲ. ಈ ತರ ಎಲ್ಲಿ ಯಾವ ಕಡೆ ಹೀಸುತ್ತೆ ನೋಡ್ರಿ, ಆ ಕಡೆ ಸೈಡು ಈ ಕ್ರಾಸ್ ಆಗಿ ಇದನ್ನ ಬಟ್ಟೆ ತಗೋಬೇಕು. ಇದು ಬಟ್ಟಿದು ಅಗಲ ಬಂದು ಒಂದ್ ಒಂದ್ ಇಂಚ್ ಅಷ್ಟು ಇರ್ಬೇಕಾಗುತ್ತೆ. ಉದ್ದ ಬಂದು ನಮ್ ನೆಕ್ ನಾವು ಕಟ್ ಮಾಡಿರ್ತೇವಲ್ಲ, ಆ ನೆಕ್ಕಿಗೆ ಎಷ್ಟು ಬೇಕೋ ಅಷ್ಟು ಪೀಸ್ನ ನಾವು ಕಟ್ ಮಾಡ್ಬೇಕಾಗುತ್ತೆ. ಅಷ್ಟು ಪೀಸ್ನ ಕಟ್ ಮಾಡ್ಬೇಕಂದ್ರೆ ನಿಮ್ಮ ಬ್ಲೌಸ್ ನಲ್ಲಿ ನೆಕ್ ನೀವು ಎಷ್ಟು ಕಟ್ ಮಾಡಿರ್ತೀರ ನೋಡ್ರಿ, ಅಷ್ಟು ಆ ನೆಕ್ಕಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಪೀಸಸ್ ಬೇಕಾಗುತ್ತಲ್ವಾ. ನೀವು ಅಷ್ಟು ಪೀಸ್ನ ಕಟ್ ಮಾಡ್ಕೋಬೇಕಂದ್ರೆ ನಿಮ್ಗೆ ಈ ಪೀಸ್ನ ಒಂದ್ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡು ಜಾಯಿಂಟ್ ಮಾಡ್ಕೊಂಡು ನೋಡ್ಕೋಬೇಕು. ಆಮೇಲೆ ಇನ್ನೊಂದ್ ಸ್ವಲ್ಪ ಬೇಕಂದ್ರೆ ಕಟ್ ಮಾಡಿ ಜಾಯಿಂಟ್ ಮಾಡ್ಕೋಬಹುದು. ಬಟ್ ಅಗಲ ಬಂದು ಒಂದ್ ಇಂಚ್ ಅಷ್ಟೇ ಅಗಲ ನೀವು ತಗೋಬೇಕು ಅಂದ್ರೆ ನೀವು ಅದಕ್ಕೆ ಬೇಕಂದ್ರೆ ಈ ತರ ಮಾರ್ಕ್ ಮಾಡ್ಕೋಬಹುದು. ಈ ಮೂಲಿ ಕಡೆ ಕೆಳಗಡೆ ಒಂದ್ ಸೈಡ್ ನಲ್ಲಿ ಒಂದ್ ಇಂಚಿಗೆ ಈ ಕಡೆ ಈ ಕಡೆ ಈ ತರ ಮಾರ್ಕ್ ಮಾಡ್ಕೊಂಡು ಇದನ್ನ ಮತ್ತೆ ಸ್ಕೇಲ್ ಇಂದ ಸ್ಟ್ರೇಟ್ ಆಗಿ ಲೈನ್ ಹಾಕೋಬಹುದು ಈ ತರ. ಮತ್ತೆ ಈ ಕಡೆ ಸೈಡ್ ಕೆಲವೊಂದು ಪಾಲಿಸ್ಟರ್ ಬಟ್ಟೆ ಇರುತ್ತಲ್ಲ, ಅದು ತುಂಬಾ ಜರಿತಾ ಇರುತ್ತೆ. ನೀವು ಈ ತರನು ಮಾಡ್ಕೋಬಹುದು. ಕಾಟನ್ ಬಟ್ಟೆ ಇದ್ರೆ ಈ ತರನು ಮಾಡ್ಕೋಬಹುದು. ಇಲ್ಲ ಒಂದ್ ಒಂದ್ ಇಂಚ್ ಅಷ್ಟು ಅಂದಾಜ್ ಮೇಲೆ ನೀವು ಕಟ್ ಮಾಡ್ಕೊಂತೀನಿ ಅಂದ್ರೆ ಆ ತರನು ಕಟ್ ಮಾಡ್ಬೋದು. ಇಲ್ಲಿ ನಾನು ಲೈನ್ ಹಾಕಿದ್ದೇನಲ್ಲ ಇವಾಗ, ಆ ಲೈನ್ ಮೇಲೆನೆ ಕಟ್ ಮಾಡ್ತೀನಿ. ನಿಮಗೆಲ್ಲ ಒಂದೇ ಮಾರ್ಜಿನ್ ಅಲ್ಲಿ ಬರಬೇಕು ಅಂದ್ರೆ ಈ ತರ ನೀವು ಮಾರ್ಕ್ ಮಾಡಿ ಕಟ್ ಮಾಡ್ಕೋಬಹುದು. ಇಲ್ಲ ನಿಮಗೆ ಒಂದ್ ಸ್ವಲ್ಪ ಅಂದಾಜ್ ಮೇಲೆ ಗೊತ್ತಾಗುತ್ತೆ ಅಂದ್ರೆ ಒಂದ್ ಅಂದಾಜ್ ಮೇಲೆ ನೀವು ಒಂದ್ ಒಂದ್ ಇಂಚ್ ಅಷ್ಟು ಬಟ್ಟಿನೇ ಈ ತರ, ಇದು ಒಂದ್ ಪೀಸ್ ಆಯ್ತು ಇವಾಗ. ಇದೇ ತರ ಇವಾಗ ನಾನು ನೆಕ್ಕಿಗೆ ಎಷ್ಟು ಬೇಕೋ ಅಷ್ಟು ಪೀಸ್ನ ಕಟ್ ಮಾಡ್ಕೊಂತೀನಿ. ಮತ್ತೆ ಉಳಿದಿರುತ್ತಲ್ಲ ಅದೇ ಬಟ್ಟೆಯಲ್ಲೇನೆ ಇವಾಗ ಒಂದ್ ಇಂಚ್ ಅಷ್ಟು ಒಂದ್ ಅಂದಾಜ್ ಮೇಲೆ ನಾನು ಕಟ್ ಮಾಡ್ಕೊಂಡ್ಬಿಡ್ತೀನಿ. ಎರಡಾಯ್ತು. ಇವಾಗ ಇದು ಬೇರೆ ಪೀಸ್ ತಗೊಂಡಿದ್ದೀನಿ. ಇದು ನೆಕ್ ಕಟ್ ಮಾಡಿರೋ ಪೀಸು. ಈ ಕಟ್ ನಲ್ಲಿನೇ ಪೀಸ್ ನಲ್ಲಿನೇ ಇವಾಗ ಮೂಲಿ ಮೇಲೆ ಈ ತರ ಕಟ್ ಮಾಡ್ತಾ ಇದ್ದೀನಿ. ಈಗ ಆಲ್ರೆಡಿ ಲಾಸ್ಟ್ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಪೈಪಿಂಗ್ ಮಾಡೋದು ತೋರಿಸಿದ್ದೀನಿ. ಬಟ್ ಅದು ಒಂಥರ ಪೈಪಿಂಗು, ಇದು ಒಂಥರ ಪೈಪಿಂಗು. ಇದರಲ್ಲಿ ಸ್ವಲ್ಪ ಅದಕ್ಕಿಂತ ಒಂದ್ ಸ್ವಲ್ಪ ಚೇಂಜ್ ಆಗುತ್ತೆ ಈ ಪೈಪಿಂಗ್ ನಲ್ಲಿ. ರಿಸಲ್ಟ್ ಬರೋದು ಆಲ್ಮೋಸ್ಟ್ ಸೇಮೇ ಬರುತ್ತೆ, ಬಟ್ ಸ್ಟಿಚಿಂಗ್ ಮಾಡೋದು ಸ್ವಲ್ಪ ಚೇಂಜ್ ಆಗುತ್ತೆ. ಅದು ಏನ್ ಚೇಂಜ್ ಅಂತ ನಾನು ನಿಮಗೆ ಹೇಳ್ತೀನಿ. ಇದು ಇವಾಗ ಈ ತರ ಮೂಲಿ ಮೇಲೆ ಕಟ್ ಮಾಡ್ಕೊಂಡಾದ್ಮೇಲೆ ಇದು ಈ ಕಡೆ ಒಂದ್ ಸ್ವಲ್ಪ ಮೂಲಿ ಜಾಸ್ತಿ ಇರುತ್ತೆ ನೋಡ್ರಿ, ಬಟ್ಟೆ ಈ ತರ ಮೂಲಿ ಇರುತ್ತಲ್ಲ, ಸ್ವಲ್ಪ ಲೈಟ್ ಆಗಿ ಇದನ್ನ ಕಟ್ ಮಾಡಿ ತೆಗೆದ್ಬಿಡ್ಬೇಕು. ಯಾಕಂದ್ರೆ ಅದು ಜಾಸ್ತಿ ಮೂಲಿ ಇದ್ರೆ ಜಾಸ್ತಿ ಈ ತರ ಕ್ರಾಸ್ ಬರುತ್ತೆ ಸ್ಟಿಚ್ ಮಾಡೋ ಟೈಮ್ನಲ್ಲಿ. ಹಂಗಾಗಿ ಇಷ್ಟು ಇಷ್ಟು ಇಷ್ಟನ್ನ ನಾವು ಇದನ್ನ ಕಟ್ ಮಾಡಿ ತಕೊಂಡ್ಬಿಡ್ಬೇಕು. ಈ ತರ ಕಟ್ ಮಾಡಿ ತಕೊಂಡಾದ್ಮೇಲೆ ಇವಾಗ ಈ ಬಟ್ಟೆ ಪೀಸ್ ಪೀಸ್ ಇರುತ್ತಲ್ಲ, ಈ ಮೂಲಿ ಮೂಲಿ ಇರುತ್ತೆ, ಈ ಮೂಲಿ ಈ ಮೂಲಿ ಈ ತರ ಕ್ರಾಸ್ ಮೇಲೆ ಇಡ್ಬೇಕು. ಕ್ರಾಸ್ ಮೇಲೆ ಇಟ್ಟು ಇಲ್ಲಿ ಆ, ಒಂದ್ ಸ್ವಲ್ಪ ಬಟ್ಟೆ ಬಿಟ್ಟು ಇಲ್ಲಿ ಸ್ಟಿಚ್ ಮಾಡ್ಬೇಕು. ಇದೇ ರೀತಿ ಇವಿಷ್ಟು ಪೀಸ್ ಸ್ಟಿಚ್ ಮಾಡ್ತಾ ಹೋಗ್ಬೇಕು.
ನೀವು ಎಷ್ಟು ಬಟ್ಟೆ ಕಟ್ ಮಾಡ್ಕೊಂಡಿರ್ತೀರಿ ಅದಿಷ್ಟು ಬಟ್ಟೆನೂ ಇದೇ ತರ ಸ್ಟಿಚ್ ಮಾಡ್ಬೇಕು. ಒಂದಕ್ಕೊಂದು ಈ ತರ ಮೂಲಿ ಮೇಲೆ ಈ ತರ ಜೋಡಿಸ್ಕೊಂಡು ಇದನ್ನ ಇವಾಗ ಇದಿಷ್ಟು ಸ್ಟಿಚ್ ಮಾಡ್ಕೊಂಡಿವೆಲ್ಲ. ಇವಾಗ ಮತ್ತೆ ಇದನ್ನ ಇದನ್ನ ಸ್ಟಿಚ್ ಮಾಡ್ಕೋಬೇಕು, ಹೊಲಿ ಹೊಲಿಕೋಬೇಕು ಇದನ್ನ. ಇವಾಗ ಇದು ಎರಡು ಪೀಸ್ ಆಯ್ತಲ್ಲ, ಈ ಎರಡು ಪೀಸನ್ನು ಮತ್ತೆ ಇದೇ ತರ ಕ್ರಾಸ್ ಮೇಲೆ ಇಟ್ಟು ಇದನ್ನ ಸ್ಟಿಚ್ ಮಾಡ್ಕೋಬೇಕು. ಸ್ವಲ್ಪ ನೋಡ್ಕೋಬೇಕು ಯಾವ ಕಡೆ ಬರುತ್ತೆ ಅಂತಂದು ಹೇಳಿ ನೋಡ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ಇವಾಗ ಇಲ್ಲಿ ಸ್ಟಿಚ್ ಮಾಡಿರ್ತಾರಲ್ಲ, ನೀವು ಹೊಲಿಗೆ ಹಾಕೊಂಡಿರ್ತೀರಿ, ಇದು ಒಂದ್ ಸ್ವಲ್ಪ ಬಟ್ಟೆ ಎಕ್ಸ್ಟ್ರಾ ಇರುತ್ತೆ. ಆ ಎಕ್ಸ್ಟ್ರಾ ಇರೋ ಬಟ್ಟೆನ ಒಂದ್ ಸ್ವಲ್ಪ ಈ ತರ ಕಟ್ ಮಾಡಿ ತೆಗೆದ್ಬಿಡ್ಬೇಕು. ಯಾಕಂದ್ರೆ ಅದು ದಪ್ಪ ಆಗ್ಬಿಡುತ್ತೆ. ಆಮೇಲೆ ಪೈಪಿಂಗ್ ಮಾಡೋ ಟೈಮ್ನಲ್ಲಿ ಇದು ಇಷ್ಟು ಜಾಸ್ತಿ ಬಟ್ಟೆ ಇದ್ರೆ ಇದು ದಪ್ಪ ಆಗ್ಬಿಡುತ್ತಲ್ಲ, ಒಂದ್ ಸ್ವಲ್ಪ ಈ ತರ ಹಿಂಗೊಂಚೂರು ಕಟ್ ಮಾಡಿ ತೆಗೆದ್ಬಿಡ್ಬೇಕು. ನೆಕ್ಸ್ಟ್ ಇದನ್ನೆಲ್ಲ ಈ ತರ ಜಾಯಿಂಟ್ ಮಾಡ್ಕೊಂಡು ಸ್ಟಿಚಿಂಗ್ ಮಾಡ್ಕೊಂಡಾದ್ಮೇಲೆ ಇದನ್ನ ಈ ಬಟ್ಟಿನ ಈ ನೆಕ್ಕಿಗೆ ಇಟ್ಟು ಇವಾಗ ಒಂದ್ ಟೈಮ್ ನೀವು ಬೇಕಂದ್ರೆ ಅಳತಿ ನೋಡ್ಕೋಬಹುದು, ಕರೆಕ್ಟ್ ಆಗಿ ಆಗ್ತಿದೇನೆ ಇಲ್ಲ ಅಂತ ಹೇಳಿ. ಯಾಕಂದ್ರೆ ಒಂದ್ ಟೈಮ್ ಏನಾದ್ರೂ ಒಂದ್ ಸ್ವಲ್ಪ ಕಡಿಮೆ ಬಿದ್ರೆ ಇವಾಗ ಇನ್ನೂ ಒಂದ್ ಸ್ವಲ್ಪ ಬಟ್ಟಿ ನಾವು ಜಾಯಿಂಟ್ ಮಾಡ್ಬೋದು. ನೆಕ್ ಸೈಡ್ ಇಂದ ಉಕ್ಸಿನ ಪಟ್ಟಿ ಇರುತ್ತಲ್ಲ, ಉಕ್ಸಿನ ಪಟ್ಟಿ ಸೈಡ್ ಇಂದ ಇಲ್ಲಿ ಒಂದ್ ಅರ್ಧ ಇಂಚು ಬಿಟ್ಟು ಈ ತರ ಹಿಂಗ ಫುಲ್ ಈ ತರ ನೆಕ್ನ ಚೆಕ್ ಮಾಡ್ಕೋಬಹುದು. ಬಟ್ಟಿ ಬಟ್ಟಿ ಚೆಕ್ ಮಾಡ್ಕೊಂಡ್ರೆ ಇದ್ರಲ್ಲಿ ಇನ್ನೂ ಒಂದ್ ಸ್ವಲ್ಪ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಾವ್ ಇನ್ನೊಂದ್ ಸ್ವಲ್ಪ ಜೋಡಿಸ್ಕೋಬಹುದು. ಇದ್ರಲ್ಲಿ ಇವಾಗ ಕರೆಕ್ಟ್ ಇದೆ ನೋಡ್ರಿ. ಇದಕ್ಕೆ ಏನಾದ್ರೂ ಒಂದ್ ಸ್ವಲ್ಪ ಕಡಿಮೆ ಆದ್ರೆ ಇದಕ್ಕೆ ಇನ್ನೊಂದ್ ಪೀಸ್ ಇವಾಗ ಮೊದ್ಲೇ ನಾವು ಜೋಡಿಸ್ಕೊಂಡು ಸ್ಟಿಚ್ ಮಾಡ್ಬೋದು. ಇಷ್ಟಾದ್ಮೇಲೆ ಇವಾಗ ಒಂದ್ ಸೈಡ್ ಇಂದ ಇದನ್ನ ಈ ಕಡೆ ಒಂದ್ ಸೈಡ್ ಇಂದ ಒಂದ್ ಸ್ವಲ್ಪ ಈ ತರ ಬಟ್ಟಿ ಫೋಲ್ಡ್ ಮಾಡ್ಬೇಕು. ಈ ತರ ಬಟ್ಟಿ ಫೋಲ್ಡ್ ಮಾಡಿ ಇಲ್ಲಿ ಒಂದ್ ಹೊಲಿಗೆ ಹಾಕೊಂಡ್ ಬರ್ಬೇಕು. ಇವಾಗ ಲಾಸ್ಟ್ ಟೈಮ್ ತೋರಿಸಿದ್ರಲ್ಲಿ ನಾನು ಇದು ಫುಲ್ ಫಸ್ಟ್ ಅದಕ್ಕೆ ಡೈರೆಕ್ಟ್ ಸ್ಟಿಚ್ ಮಾಡಿ ಆಮೇಲೆ ನಿಮಗೆ ಪೈಪಿಂಗ್ ಮಾಡೋದು ತೋರಿಸಿದೆ. ಇವತ್ತು ಇದರಲ್ಲಿ ತೋರಿಸ್ತಾ ಇರೋದು ಇದು ಫಸ್ಟ್ ಒಂದ್ ಟೈಮ್ ಒಂದ್ ಸೈಡ್ ಸ್ಟಿಚ್ ಮಾಡಿ ಅದಾದ್ಮೇಲೆ ಪೈಪಿಂಗ್ ಯಾವ ತರ ಮಾಡ್ಬೋದು ಮಾಡ್ಬೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಇದು ನಾರ್ಮಲ್ ಆಗಿ ಎಲ್ಲಾರು ಮಾಡೋ ತರ ಪೈಪಿಂಗ್ ಇದು. ಅದು ನಾನು ಲಾಸ್ಟ್ ಇನ್ನೊಂದು ವಿಡಿಯೋದಲ್ಲಿ ತೋರಿಸಿದ್ದೆ. ಅದು ಅದು ಬಂದು ಆಲ್ಮೋಸ್ಟ್ ಬುಟಿಕ್ ನಲ್ಲಿ ಮಾಡ್ತಾರೆ, ಬುಟಿಕ್ ನಲ್ಲಿ ಮಾಡುವಂತ ಪೈಪಿಂಗ್ ಪೈಪಿಂಗ್ ಅನ್ನ ತೋರಿಸಿದ್ದೆ.
ಈ ತರ ಒಂದ್ ಸೈಡ್ ಇಂದ ಹಿಂಗೊಂದ್ ಇಷ್ಟು ಬಟ್ಟಿ ಬಿಟ್ಟು ಈ ತರ ಹೊಲಿಗೆ ಹಾಕೊಂಡ್ ಬಂದಾದ್ಮೇಲೆ ಇವಾಗ ಇಲ್ಲಿಂದ ಸ್ಟಿಚಿಂಗ್ ಸ್ಟಾರ್ಟ್ ಮಾಡ್ಬೇಕು. ಇಷ್ಟು ಬಟ್ಟಿ ಇಲ್ಲಿ ಮೊದ್ಲೇ ಒಂದ್ ಸ್ವಲ್ಪ ನೀವು ಬೇಕಂದ್ರೆ ಈ ತರ ಫೋಲ್ಡ್ ಮಾಡ್ಕೋಬಹುದು, ಒಂದ್ ಅರ್ಧ ಇಂಚ್ ಮೊದ್ಲೇ ಇಲ್ಲಿ, ಇಲ್ಲ ಆಮೇಲೆ ಆದ್ರೂ ಫೋಲ್ಡ್ ಮಾಡ್ಬೋದು. ಈಗ ಬೇ ಈಗ ಫೋಲ್ಡ್ ಮಾಡಿ ಇಲ್ಲಿ ಇವಾಗ ಒಂದ್ ಹೊಲಿಗೆ ಹಾಕೊಂಡ್ ಬರ್ಬೇಕು. ಫುಲ್ ನೆಕ್ ಶೇಪ್, ನೆಕ್ ಎಲ್ಲೆಲ್ಲಿ ನೆಕ್ ವರೆಗೂ ಹಾಕೊಂಡ್ ಬರ್ಬೇಕು. ಮತ್ತೆ ನೀವು ಇಲ್ಲಿ ಸ್ಟಿಚ್ ಮಾಡ್ತಾ ಇರ್ತೀರಲ್ಲ, ಇಲ್ಲಿ ಸ್ಟಿಚ್ ಮಾಡೋ ಟೈಮ್ನಲ್ಲಿ ಒಂದು ಕಾಲ್ ಇಂಚ್ ಅಷ್ಟೇ ಬಟ್ಟೆಗೆ ಇದನ್ನ ನೀವು ಸ್ಟಿಚ್ ಮಾಡಬೇಕು. ಜಾಸ್ತಿ ಒಂದು ಅರ್ಧ ಇಂಚು ಅದಕ್ಕಿಂತ ಜಾಸ್ತಿ ಸ್ಟಿಚ್ ಮಾಡಿದ್ರೆ ನಿಮಗೆ ಇಲ್ಲಿ ಪೈಪಿಂಗ್ ಬರಂಗಿಲ್ಲ, ಯಾಕಂದ್ರೆ ಬಟ್ಟೆ ಅದ್ರಲ್ಲೇನೆ ಹೋಗ್ಬಿಡುತ್ತೆ, ಪೈಪಿಂಗ್ ನೀಟಾಗಿ ಕೂಡಂಗಿಲ್ಲ. ಹಾಗಾಗಿ ಕರೆಕ್ಟ್ ಆಗಿ ಒಂದೇ ಮಾರ್ಜಿನ್ ಅಲ್ಲಿ ಫುಲ್ ನೆಕ್ ಒಂದ್ ಕಾಲ್ ಇಂಚ್ ಅಷ್ಟು ಬಟ್ಟೆಗಷ್ಟೇ ಸ್ಟಿಚ್ ಮಾಡ್ತಾ ಬರ್ಬೇಕು. ಸ್ವಲ್ಪ ಸ್ಟಿಚ್ ಮಾಡಿದಾದ್ಮೇಲೆ ಇದನ್ನೆಲ್ಲ ಹಿಂಗ್ ನೀಟಾಗಿ ಜೋಡಿಸ್ಕೊಂಡು ನೆಕ್ ಶೇಪ್ ಎಲ್ಲಿರುತ್ತೆ ಅಲ್ಲಿ ಸ್ವಲ್ಪ ಲೈಟ್ ಆಗಿ ಟರ್ನ್ ಮಾಡ್ಕೊಂಡು ಸ್ಟಿಚ್ ಮಾಡ್ಬೇಕು. ಒಂದ್ ಸೈಡ್ ಜಾಸ್ತಿ ಒಂದ್ ಸೈಡ್ ಕಡಿಮೆ ಈ ತರ ಸ್ಟಿಚ್ ಮಾಡ್ತಿರಲ್ವಾ, ಅವಾಗ ಅದು ಪೈಪಿಂಗ್ ಅನ್ನೋದು ನೀಟಾಗಿ ಕೂಡಂಗಿಲ್ಲ. ಹಿಂಗೆ ಸ್ವಲ್ಪ ಸ್ವಲ್ಪ ಸ್ಟಿಚ್ ಮಾಡ್ಕೋಬೇಕು. ಮತ್ತೆ ರಾಟಿ ಸ್ಟಾಪ್ ಮಾಡಿ ಮತ್ತೆ ಅದನ್ನ ನೀಟಾಗಿ ಜೋಡಿಸ್ಕೋಬೇಕು. ಜೋಡಿಸ್ಕೊಂಡು ಎಂಡ್ವರೆಗೂ ಈ ತರ ಸ್ಟಿಚ್ ಮಾಡಿದಾದ್ಮೇಲೆ ಇಲ್ಲೊಂದ್ ಸ್ವಲ್ಪ ರಫ್ ಮಾಡಿ ಇದನ್ನ ದಾರನ ಕಟ್ ಮಾಡ್ಬೇಕು. ಈ ತರ ಫಸ್ಟಿಗೆ ಇಲ್ಲೊಂದ್ ಸ್ವಲ್ಪ ಫೋಲ್ಡ್ ಮಾಡಿ ಈ ತರ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇಷ್ಟೇ ಬಟ್ಟೆಗೆ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಸ್ಟಿಚ್ ಮಾಡ್ಕೊಂಡಿದ್ದಾದ್ಮೇಲೆ ಇವಾಗ ಎಲ್ಲೆಲ್ಲಿ ರೌಂಡ್ ಶೇಪ್ ಬರುತ್ತೆ ನೋಡ್ರಿ ನೆಕ್, ಅಲ್ಲೊಂದ್ ಸ್ವಲ್ಪ ಈ ತರ ನಾಚಸ್ ಹಾಕೋಬೇಕು. ಸ್ವಲ್ಪ ಲೈಟ್ ಆಗಿ ಅಲ್ಲಿರೋ ಬಟ್ಟಿನ ಕಟ್ ಮಾಡ್ಕೋಬೇಕು ಆ ಶೇಪ್ ಸೈಡ್ದು. ಮತ್ತೆ ಇದು ನಾವು ಬಟ್ಟೆ ಹೊಲ್ದಿರ್ತೇವಲ್ಲ ಅದು ಕಟ್ ಆಗ್ಬಿಡ್ಬಾರ್ದು, ಆ ತರ ನೋಡ್ಕೊಂಡು ಸ್ವಲ್ಪ ಲೈಟ್ ಆಗಿ ನಾಚಸ್ ಎಲ್ಲ ಹಾಕೋಬೇಕು.
ಹಂಗೊಂದ್ ಸ್ವಲ್ಪ ಅಲ್ಲಿ ಕಟ್ ಮಾಡ್ಕೊಂಡ್ರೆ ಆ ಶೇಪ್ ಅನ್ನು ಕರೆಕ್ಟ್ ಆಗಿ ಬರುತ್ತೆ. ನೆಕ್ಸ್ಟ್ ಇವಾಗ ಪೈಪಿಂಗ್ ಯಾವ ತರ ಮಾಡೋದಂದ್ರೆ, ಈಗ ಆಲ್ರೆಡಿ ಈ ಬಟ್ಟೆ ಮಡಚಿ ಹೊಲ್ದಿದೆಯಲ್ಲ, ಈ ಬಟ್ಟಿ ಮೇಲೆ ಈ ಬಟ್ಟೆ ಬರಬೇಕು. ಬಟ್ಟಿ ಬಂದು ಇದನ್ನ ಈ ತರ ಫೋಲ್ಡ್ ಮಾಡ್ಬೇಕು. ಫೋಲ್ಡ್ ಮಾಡಿ ಇದ್ರ ಪಕ್ಕದಲ್ಲೇನೆ ಈಗ ಇದೇನ್ ಫೋಲ್ಡ್ ಮಾಡಿದೀವಿ ಇಲ್ಲಿ ಇವಾಗ ನಿಮಗೆ ಇಲ್ಲಿ ಕಾಣಿಸ್ತಿರ್ಬೇಕು ಈ ಪೈಪಿಂಗ್ ಟೈಪ್, ಇದ್ರ ಪಕ್ಕದಲ್ಲೇನೆ ಇವಾಗ ಸ್ಟಿಚ್ ಮಾಡ್ತಾ ಹೋಗ್ಬೇಕು. ಸ್ವಲ್ಪ ಸ್ವಲ್ಪನೇ ಬಟ್ಟೆ ಒಳಗಡೆಯಿಂದ ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಮಾಡ್ತಾ ಹೋಗ್ಬೇಕು. ಅಲ್ಲಿ ಒಳಗಡೆ ಬಟ್ಟಿನ ನಾವು ಸ್ಟಿಚ್ ಮಾಡಿದ್ದೆ, ಆ ಬಟ್ಟೆ ಹೊಲಿಗೆ ಹಾಕಿದ್ದಿರುತ್ತಲ್ಲ, ಒಂದ್ ಕಾಲ್ ಇಂಚಷ್ಟು ಬಟ್ಟೆ ಬಿಟ್ಟು ಹೊಲಿಗೆ ಹಾಕಿದ್ದೇವಲ್ಲ, ಆ ಬಟ್ಟಿ ಮೇಲೆ ಈಗ ಈ ಬಟ್ಟಿನ ಈ ತರ ಫೋಲ್ಡ್ ಮಾಡ್ಬೇಕು. ಫೋಲ್ಡ್ ಮಾಡಿ ಇವಾಗ ಅದರ ಎಲ್ಲಿ ಫೋಲ್ಡ್ ಮಾಡಿರ್ತೀವಲ್ಲ ನಾವು ಅದ್ರ ಪಕ್ಕದಲ್ಲೇನೆ ಸ್ಟಿಚ್ ಮಾಡ್ಬೇಕು. ಇವಾಗ ಅದು ಪೈಪಿಂಗ್ ಟೈಪ್ ಕಾಣಿಸ್ತಾ ಇರುತ್ತೆ ನಿಮಗೆ, ಅದರ ಪಕ್ಕದಲ್ಲಿನೇ ಸ್ಟಿಚ್ ಮಾಡಿದ್ರೆ ಪೈಪಿಂಗ್ ನೀಟಾಗಿ ಬರುತ್ತೆ. ಲಾಸ್ಟ್ ವರೆಗೂ ಸ್ಟಿಚ್ ಆದ್ಮೇಲೆ ಲಾಸ್ಟಿಗೆ ಒಂದ್ ಸ್ವಲ್ಪ ನೀವು ರಫ್ ಮಾಡಿ ತೆಗ್ದ್ಬಿಟ್ರೆ ಪೈಪಿಂಗ್ ಕಂಪ್ಲೀಟ್ ಆಗುತ್ತೆ. ಈ ತರ ಬರುತ್ತೆ. ಇದು ನಾರ್ಮಲ್ ಆಗಿ ಎಲ್ಲರೂ ಮಾಡುವಂತ ಪೈಪಿಂಗ್. ಅಂದ್ರೆ ನಾರ್ಮಲ್ ಆಗಿ ಕಲ್ತಿರ್ತಾರಲ್ಲ, ಜಸ್ಟ್ ಮನೆಯಲ್ಲಿ ಸ್ಟಿಚ್ ಮಾಡ್ಲಿಕ್ಕೋಸ್ಕರ ಆ ತರದವರು ಅದೆಲ್ಲ ಅವರೆಲ್ಲರೂ ಈ ತರ ಪೈಪಿಂಗ್ ಮಾಡ್ತಾರೆ. ಇನ್ನೊಂದು ಪೈಪಿಂಗ್ ಬಂದು ಅದು ಬೂಟಿಕ್ ನಲ್ಲಿ ಕೂಡ ಪೈಪಿಂಗ್ ಆ ತರ ಮಾಡ್ತಾರೆ, ಆ ತರದ್ ಇದು ಪೈಪಿಂಗ್. ನೆಕ್ಸ್ಟ್ ಇದು ಇವಾಗ ಸ್ಲೀವ್ಸ್ ಅಟ್ಯಾಚ್ ಮಾಡೋದು ತೋರಿಸ್ತೇನೆ. ಸ್ಲೀವ್ಸ್ ನಲ್ಲಿ ಮುಂದಿನ ಭಾಗ ಹಿಂದಿನ ಭಾಗ ಅಂತ ಹೇಳಿ ನಾವು ಕಟ್ ಮಾಡಿರ್ತೇವೆ ತೋಳ್ ಕಟ್ ಮಾಡೋ ಟೈಮ್ ನಲ್ಲಿ. ಬಟ್ ಇದರಲ್ಲಿ ನಾನು ಆ ತರ ಕಟ್ ಮಾಡಿಲ್ಲ.
ನೆಕ್ಸ್ಟ್ ಇನ್ನ ಯಾವ್ದಾದ್ರು ನಿಮ್ಗೆ ಮತ್ತೆ ಬ್ಲೌಸ್ನಲ್ಲಿ ಕಟ್ ಮಾಡೋ ಟೈಮ್ನಲ್ಲಿ ನಾವು ಮುಂದಿನ ಭಾಗ ಹಿಂದಿನ ಭಾಗ ಅದನ್ನ ಕಟ್ ಮಾಡಿ ಬ್ಲೌಸಿಂದು ತೋಳಿಂದು ಕಟ್ ಮಾಡಿ ನಿಮಗೆ ಅದನ್ನ ತೋರಿಸ್ತೀನಿ. ಇವತ್ತು ಜಸ್ಟ್ ತೋಳಿಂದು ಸ್ಟಿಚಿಂಗ್ ಅಂತ ತೋರಿಸ್ತೀನಿ ನಿಮಗೆ. ಇದರಲ್ಲಿ ಒಂದೂವರೆ ಇಂಚ್ ಬಟ್ಟೆ ನಾವು ಆಲ್ರೆಡಿ ಬಟ್ಟಿರ್ತೇವೆ, ಬಿಟ್ಟು ಬಿಟ್ಬಿಟ್ಟಿರ್ತೇವೆ. ಯಾಕಂದ್ರೆ ಇದರಲ್ಲಿ ನಮಗೆ ಲೈನಿಂಗ್ ಬಟ್ಟೆ ಇರಂಗಿಲ್ಲ, ಇದ್ರಲ್ಲೇನೆ ಫೋಲ್ಡ್ ಮಾಡ್ಬೇಕಾಗಿರುತ್ತೆ. ಹಂಗಾಗಿ ಒಂದೂವರೆ ಇಂಚ್ ಬಟ್ಟೆ ಬಿಟ್ಬಿಟ್ಟಿರ್ತೇವಲ್ಲ, ಅದರಲ್ಲಿ ಅರ್ಧ ಇಂಚ್ ಬಟ್ಟೆಗೆ ಫಸ್ಟ್ ಈ ತರ ಮಡ್ಚಿಕೊಂಡು ಹೊಲಿಗೆ ಹಾಕೋಬೇಕು. ಒಂದೂವರೆ ಇಂಚ್ನಲ್ಲಿ ಇವಾಗ ಅರ್ಧ ಇಂಚ್ ಬಟ್ಟೆಗೆ ಮಡಿಚಿ ನಾವು ಹೊಲಿಗೆ ಹಾಕ್ಬಿಟ್ವಿ. ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ಈ ಲೈನ್ ಇದೆ ಇವಾಗ, ಇದು ಒಂದೂವರೆ ಇಂಚಿನ ಲೈನ್. ಇವಾಗ ಈ ಲೈನ್ ಲೈನಿನ ಮೇಲೆ ಬರೋ ತರ ಈ ತರ ಫೋಲ್ಡ್ ಮಾಡಿ ಇದನ್ನ ಸ್ಟಿಚ್ ಮಾಡ್ಬೇಕು. ಇದನ್ನ ಈ ತರ ಫೋಲ್ಡ್ ಮಾಡಿ ಇವಾಗ ಇದಕ್ಕ ನಾವು ನಿಮ್ ಕೈ ಹೊಲಿಗೆ ಹಾಕ್ಬೇಕಂದ್ರೆ ಏನ್ ಮಾಡ್ಬೇಕು, ಇದಕ್ಕ ದೊಡ್ಡ ಹೊಲಿಗೆ ಹಾಕ್ಬೇಕು. ದೊಡ್ಡ ಹೊಲಿಗೆ ಅಂದ್ರೆ ನಿಮ್ ರಾಟಿಯಲ್ಲಿ ಅಡ್ಜಸ್ಟ್ಮೆಂಟ್ ಇರುತ್ತೆ, ದೊಡ್ಡ ಹೊಲಿಗೆ ಸಣ್ಣ ಹೊಲಿಗೆ ಅಂತ ಹೇಳಿ ಅಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ದೊಡ್ಡ ಹೊಲಿಗೆ ಹಾಕೋಬೇಕು. ದೊಡ್ಡ ಹೊಲಿಗೆ ಹಾಕೊಂಡ್ರೆ ಏನಾಗುತ್ತೆ, ನಮ್ ಕೈ ಹೊಲಿಗೆ ಮಾಡಕ್ ಈಸಿ ಆಗುತ್ತೆ. ಕೈ ಹೊಲಿಗೆ ಮಾಡಿದಾದ್ಮೇಲೆ ಬಿಚ್ಚಾಕ್ ಕೂಡ ಈಸಿ ಆಗ್ಬಿಡುತ್ತೆ. ಅದೇ ತರ ಇವಾಗ ಇದನ್ನು ಕೂಡ ಅಷ್ಟೇ, ಇಲ್ಲಿ ಕೂಡ ಇದರಲ್ಲಿ ಕೂಡ ಒಂದೂವರೆ ಇಂಚ್ ಇರುತ್ತಲ್ಲ, ಎರಡು ತೋಳಿನಲ್ಲಿ ಕೂಡ ಒಂದ್ ಅರ್ಧ ಇಂಚ್ ಫಸ್ಟ್ ಸ್ಟಿಚ್ ಮಾಡ್ಕೋಬೇಕು. ಫಸ್ಟ್ ಅರ್ಧ ಇಂಚ್ ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಅದನ್ನ ಇನ್ನ ಒಂದ್ ಇಂಚ್ ಉಳ್ದಿರುತ್ತಲ್ಲ, ಒಂದ್ ಇಂಚ್ ಕಂಪ್ಲೀಟ್ ಆಗಿ ಸ್ಟಿಚ್ ಮಾ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು. ಇದು ಕೈವಲಿಗೆ ಹಾಕಿದಾದ್ಮೇಲೆ ಇದನ್ನ ಬಿಚ್ಚಿಬಿಟ್ರೆ ಅದು ಬಿಚ್ಚಿ ಒಂದ್ ಸ್ವಲ್ಪ ಇಸ್ತ್ರಿ ಮಾಡ್ಬಿಡ್ಬೇಕು. ಇಸ್ತ್ರಿ ಮಾಡಿದಾಗ ನೀಟಾಗಿ ಕೂಡುತ್ತೆ. ಈ ತರ ಹಾಕೊಂಡಾದ್ಮೇಲೆ ಇವಾಗ ಇದನ್ನ ತೋಳನ್ನ ಡೈರೆಕ್ಟ್ ಆಗಿ ಬ್ಲೌಸಿಗೆ ಹಚ್ಚಿ ಸ್ಟಿಚ್ ಮಾಡೋಣ. ಇದರಲ್ಲಿ ಫ್ರಂಟ್ ಸೈಡ್ ಬ್ಯಾಕ್ ಸೈಡ್ ಅಂತ ಏನು ಇದು ಇಲ್ಲ, ಪಾರ್ಟ್ ಶೇಪ್ ಕಟ್ ಮಾಡಿಲ್ಲ ನಾನು, ಯಾಕಂದ್ರೆ ಇದು ಸ್ವಲ್ಪ ವಯಸ್ಸಾದವ್ರದ್ದು ಇದೆ, ನಡೆಯುತ್ತೆ ಅಂತ ಹೇಳಿ ನಾನು ಹಂಗೆ ಸ್ಟಿಚ್ ಮಾಡ್ತಿದ್ದೀನಿ. ಸ್ಲೀವ್ಸ್ ತೋಳು ತೋಳು ಹಚ್ಚೋ ಟೈಮ್ನಲ್ಲಿ, ತೋಳು ನಾವು ಹಚ್ಚೋ ಟೈಮ್ನಲ್ಲಿ ಈ ಶೋಲ್ಡರ್ನ ನಾವು ಜಾಯಿಂಟ್ ಮಾಡಿರ್ತೇವಲ್ಲ, ಈ ಶೋಲ್ಡರ್ ಮಧ್ಯದಲ್ಲಿ ಈ ಮಿಡಿಲ್ ಪಾಯಿಂಟ್ ಈ ತರ ತೋಳ್ ಕ ತೋಳ್ನ ಈ ತರ ಜಾಯಿಂಟ್ ಮಾಡ್ಕೊಂಡು ಇಲ್ಲಿ ಮಧ್ಯದಲ್ಲಿ ಕಟ್ ಮಾಡ್ಕೊಂಡಿರ್ತೀವಿ, ಒಂದ್ ಸ್ವಲ್ಪ ಈ ತರ ನಾಚ್ ಹಾಕೊಂಡಿರ್ತೀವಿ.
ಈ ತರ ನಾಚ್ ಹಾಕೊಂಡಿರ್ತೀವಲ್ಲ, ಇದನ್ನ ಇದನ್ನ ಇವಾಗ ಜಾಯಿಂಟ್ ಜೋಡಿಸ್ಬೇಕು. ಜೋಡಿಸಿ ಇಲ್ಲಿಂದ ಒಂದ್ ಸೈಡ್ ಇಂದ ಸ್ಟಿಚ್ ಮಾಡಬೇಕು. ಒಂದ್ ಸೈಡ್ ಸ್ಟಿಚ್ ಮಾಡ್ಕೊಂಡು ಆಮೇಲೆ ಇನ್ನೊಂದ್ ಸೈಡ್ ಸ್ಟಿಚ್ ಮಾಡಬೇಕು. ಇವಾಗ ಇದರಲ್ಲಿ ರಾಟಿಯಲ್ಲಿ ನೀವು ಸೆಟ್ ಮಾಡಿರ್ತಾರಲ್ಲ ದೊಡ್ಡ ಹೊಲಿಗೆನ, ಅದನ್ನ ತೆಗೆದು ಮತ್ತೆ ಸಣ್ಣ ಹೊಲಿಗೆಗೆ ಇಟ್ಕೋಬೇಕು. ತೋಳ್ ಹಚ್ಚೋ ಟೈಮ್ನಲ್ಲೂ ಅಷ್ಟೇ ಸ್ವಲ್ಪ ಸ್ವಲ್ಪನೇ ಸ್ಟಿಚ್ ಮಾಡ್ಬೇಕು, ಯಾಕಂದ್ರೆ ಆ ಶೇಪ್ ಅದು ಕರೆಕ್ಟ್ ಆಗಿ ಬರ್ಬೇಕಲ್ವಾ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಆ ಶೇಪ್ ಪ್ರಕಾರ ಜೋಡಿಸ್ಕೊಂಡು ಜೋಡಿಸ್ಕೊಂಡು ಸ್ಟಿಚ್ ಮಾಡ್ಬೇಕು. ಇದೇ ತರ ಇವಾಗ ಈ ಕಡೆ ಟರ್ನ್ ಮಾಡ್ಕೊಂಡು ಈ ಕಡೆ ಸ್ಟಿಚ್ ಮಾಡ್ಬೇಕು. ಇವಾಗ ಇಲ್ಲಿನೂ ಅಷ್ಟೇ ನಾವು ಎಷ್ಟು ನೀಟಾಗಿ ಜೋಡಿಸ್ಕೊಂಡು ಸ್ಟಿಚ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸುಮ್ಮನೆ ಹಂಗೆ ಹಿಡಿದು ಹಂಗೆ ಸ್ಟಿಚ್ ಮಾಡ್ಬಿಟ್ರೆ ಹೆಂಗ್ ಬೇಕಂಗೆ ಅದು ತೋಳು ನೀಟಾಗಿ ಕೂಡಂಗಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೋಡ್ಕೊಂಡು ಕರೆಕ್ಟಾಗಿ ಸ್ಟಿಚ್ ಮಾಡಿದ್ರೆ ನೀಟಾಗಿ ಕರೆಕ್ಟಾಗಿ ಕೂಡುತ್ತೆ. ಇವಾಗ ಇದು ಒಂದೇ ಹೊಲಿಗೆ ಹಾಕಿದೇವಲ್ಲ, ಇದ್ರ ಮೇಲೆನೆ ಇನ್ನೊಂದು ಹೊಲಿಗೆ ಹಾಕೋಬೇಕು, ಯಾಕಂದ್ರೆ ಡಬಲ್ ಹೊಲಿಗೆ ಹಾಕೋಬೇಕು. ಹಾಗಾಗಿ ಅದ್ರ ಮೇಲೆನೆ ಇನ್ನೊಂದು ಹೊಲಿಗೆ ಹಾಕೊಂಡ್ಬಿಡ್ಬೇಕು. ಈ ತರ ಸ್ಟಿಚ್ ಮಾಡಿದ್ದೀನಿ ನಾನು. ಇಷ್ಟು ಒಂದು ಅರ್ಧ ಇಂಚಷ್ಟು ಬಟ್ಟೆ ಬಿಟ್ಟು ಡಬಲ್ ಹೊಲಿಗೆ ಹಾಕಿದ್ದೇನೆ. ಇದನ್ನ ಇವಾಗ ಹಿಂಗ್ ಟರ್ನ್ ಮಾಡಿ ತೋರಿಸಿದ್ರೆ ಇಲ್ಲಿ ಇವಾಗ ಇಷ್ಟು ನೀಟಾಗಿ ಬರಬೇಕು ಸ್ಲ ತೋಳು ಅನ್ನೋದು ಇಷ್ಟು ನೀಟಾಗಿ. ಇದೇ ತರ ಇವಾಗ ಈ ಕಡೆ ಕೂಡ ಸ್ಟಿಚ್ ಮಾಡ್ಕೊಂತೇನೆ ನಾನು. ನಾನು ಹೇಳ್ಕೊಡ್ತಾ ಇರೋದು ನಿಮಗೆ ಅರ್ಥ ಆಗ್ತಾ ಇದ್ರೆ ಒಂದೇ ಟೈಮ್ಗೆ ಪರವಾಗಿಲ್ಲ, ಅರ್ಥ ಆಗಿ ಸ್ವಲ್ಪ ಕಲ್ತಿರೋರಾದ್ರೆ ಬೇಗ ಅರ್ಥ ಆಗ್ಬಿಡುತ್ತೆ. ಸ್ವಲ್ಪ ಪೂರ್ತಿ ಬಿಗಿನರ್ಸ್ ಅಂದ್ರೆ ಸ್ವಲ್ಪ ಅರ್ಥ ಆಗೋದು ಕಷ್ಟ. ಹಾಗಾಗಿ ನೀವ್ ಏನ್ ಮಾಡ್ಬೇಕು, ವಿಡಿಯೋನ ಪಾಸ್ ಮಾಡಿ ಪಾಸ್ ಮಾಡಿ ಮುಂದೆ ಸಾರಿ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಇವಾಗ ಈ ಕಡೆಯಲ್ಲಿ ಕೂಡ ನಾನು ಇದನ್ನ ಸ್ಟಿಚ್ ಮಾಡ್ಕೊಂತೇನೆ.
ಇವಾಗ ಎರಡು ತೋಳದು ಸ್ಟಿಚ್ ಮಾಡೋದಾಗಿದೆ. ನಾನು ಈ ಕಡೆದು ಕೂಡ ಸ್ಟಿಚ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಆ ಕಡೆಯಿಂದ ನಿಮಗೆ ತೋರಿಸಿದ್ನಲ್ಲ ಯಾವ ಥರ ಸ್ಟಿಚ್ ಮಾಡ್ಬೇಕನ್ನೋದು, ಅದೇ ಥರ ಇವಾಗ ಈ ಕಡೆದು ಕೂಡ ಸ್ಟಿಚ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಸೈಡ್ ಫಿಟ್ಟಿಂಗ್ ಸೈಡ್ದು ಮಾಡುದು. ಈಗ ಒಂದ್ ಸೈಡ್ ನಲ್ಲಿ ಇಲ್ಲಿ ನೋಡ್ತಿರ್ಬೋದು ನಿಮಗೆ ಮಾರ್ಕ್ ಕಾಣಿಸ್ತಾ ಇದೆ. ನಾನು ತೋಳಿಂದು ಇಷ್ಟೇ ನಾನು ಹಿಡಿಬೇಕು ಅನ್ನೋದನ್ನ ಸ್ಟಿಚ್ ಮಾರ್ಕ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಇದ್ರ ಮೇಲೆ ನಾವು ಇವಾಗ ಸ್ಟಿಚ್ ಮಾಡ್ಬೋದು. ಇಲ್ಲ ಅಂದ್ರೆ ಇದರಲ್ಲಿ ನಿಮಗೆ ಮಾರ್ಕ್ ಇರ್ಲಿಲ್ಲ ಅಂದ್ರೆ ನೀವೇನ್ ಮಾಡ್ಬೇಕು, ಬ್ಲೌಸ್ ನಲ್ಲಿ ನಿಮ್ಗೆ ಅಳತಿ ಬ್ಲೌಸ್ ಕೊಟ್ಟಿರ್ತಾರಲ್ಲ, ಅಥವಾ ನಿಮ್ದೇ ಆಗ್ಲಿ ನೀವೇ ಸ್ಟಿಚ್ ಮಾಡ್ಕೊಂತಿರೋದಿರ್ಲಿ, ಅಳತಿ ಬ್ಲೌಸ್ ನಲ್ಲಿ ಆ ಈ ತೋಳಿಂದ ಸುತ್ತಳತಿ ಏನಿರುತ್ತೆ ನೋಡ್ರಿ, ಆ ತೋಳಿಂದ ಸುತ್ತಳತಿನ ನೀವು ಟೇಪ್ ಇಂದ ಅಳತಿ ತಗೋಬೇಕು. ಅಳತಿ ತಗೊಂಡು ಈ ತರದೊಂದು ಚಾಕ್ ಪೀಸ್ ತಗೊಂಡು ಎಲ್ಲಿಗೆ ಬರುತ್ತೆ ಆ ತರ ಅಲ್ಲಿಗೆ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡು ಅದನ್ನ ಸ್ಟಿಚ್ ಮಾಡ್ಬೇಕು. ಇವಾಗ ಇದ್ರಲ್ಲಿ ಆಲ್ರೆಡಿ ನಿಮಗೆ ಕಾಣಿಸ್ತಾ ಇದೆ ಅಲ್ವಾ, ಇದ್ರಲ್ಲಿ ಇದೆ. ಇವಾಗ ಅದು ಹೆಂಗಿದೆ ಅದ್ರ ಮೇಲೆನ ನಾನು ಇವಾಗ ಸ್ಟಿಚ್ ಮಾಡ್ತಾ ಇದ್ದೀನಿ. ಸೈಡ್ ಫಿಟ್ಟಿಂಗ್ ಮಾಡೋದು ಇದೇ ತರ. ಫಸ್ಟ್ ತೋಳೆಲ್ಲ ಜಾಯಿಂಟ್ ಮಾಡ್ಕೊಂಡಾದ್ಮೇಲೆ ಈ ತೋಳಿನ ಸುತ್ತಳತೆ ಏನಿರುತ್ತೆ, ಇಲ್ಲಿ ತೋಳಿಂದು ನಿಮ್ ಬ್ಲೌಸ್ ನಲ್ಲಿ ಅಳತಿ ಬ್ಲೌಸ್ ನಲ್ಲಿ ಎಷ್ಟಿರುತ್ತೆ ಒಂದು ಟೇಪ್ ತಗೋಬೇಕು. ಟೇಪ್ ತಗೊಂಡು ಅಳತಿ ಮಾಡ್ಕೊಂಡು ಅದನ್ನ ಇಲ್ಲಿಟ್ಟು ಇಲ್ಲಿ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡು ಎಲ್ಲಿ ನೀವು ಮಾರ್ಕ್ ಮಾಡ್ಕೊಂಡಿರ್ತೀರ ಅದ್ರ ಮೇಲೇನೆ ಸ್ಟಿಚ್ ಮಾಡಬೇಕು. ಒಂದ್ ಸ್ವಲ್ಪ ಸ್ಟಿಚ್ ಮಾಡಿ ಸ್ಟಾಪ್ ಮಾಡ್ಕೊಂಡಾದ್ಮೇಲೆ ಈ ತರ ಬ್ಲೌಸ್ ನ ನೀಟಾಗಿ ಜೋಡಿಸ್ಕೋಬೇಕು. ಒಂದಕ್ಕೊಂದು ಜೋಡಿಸ್ಕೊಂಡು ಇದೆಲ್ಲ ಹಿಂಗ್ ಹಿಂದ್ಗಡೆ ಹಾಕೊಂಡು ಈ ಯಾವಾಗ್ಲೂ ಇದು ಇದೇ ಇದೇನಿದೆಲ್ಲ ಇದು ಮೇಲ್ಗಡೆನೆ ಬರಬೇಕು. ಈ ತರ ಮೇಲ್ಗಡೆನೆ ಮಾಡ್ಕೊಂಡು ಇವಾಗ ಸ್ಟಿಚಿಂಗ್ ಸ್ಟಾರ್ಟ್ ಮಾಡ್ಬೇಕು. ಸ್ವಲ್ಪ ಸ್ಟಿಚಿಂಗ್ ಸ್ಟಾರ್ಟ್ ಆದ್ಮೇಲೆ ಇಲ್ಲಿ ಕೂಡ ನೀವು ಅಳತಿ ತಗೋಬೇಕಾಗುತ್ತೆ. ಯಾಕಂದ್ರೆ ಇಲ್ಲಿ ಆಲ್ರೆಡಿ ನೀವು ಮೊದಲೇ ಅಳತಿ ಮಾಡ್ಕೊಂಡಿರ್ತೀರಿ, ಬಟ್ ಸ್ಟಿಚಿಂಗ್ ಮಾಡೋ ಟೈಮ್ನಲ್ಲಿ ಸ್ವಲ್ಪ ಸ್ಟಿಚಿಂಗ್ ನಲ್ಲಿ ಏನಾದ್ರು ಹೆಚ್ಚು ಕಡಿಮೆ ಆಗಿದ್ರೆ ಒಂದ್ ಅರ್ಧ ಇಂಚು ಕಾಲ್ ಇಂಚು ಹೆಚ್ಚು ಏನಾದ್ರು ಹೆಚ್ಚು ಕಡಿಮೆ ಬರೋ ಚಾನ್ಸಸ್ ಏನಾದ್ರು ಇದ್ರೆ ಇಲ್ಲಿ ನೀವು ಮತ್ತೆ ಟೇಪ್ ಇಂದ ಅಳತಿ ಮಾಡ್ಕೋಬೇಕಾಗುತ್ತೆ. ಟೇಪಿಂದ ಈ ತರ ನಿಮ್ ಬ್ಲೌಸ್ ನಲ್ಲಿ ಇರುತ್ತೆ, ನಿಮ್ ಬ್ಲೌಸ್ ನಲ್ಲಿ ತಗೊಂಡು ಈ ತರ ಹಿಂಗ್ ಅಳತಿ ಮಾಡ್ಕೊಂಡು ಇವಾಗ ಇದ್ದದ್ದು ಬ್ಲೌಸ್ ಇಂದ ನಿಮ್ಗೆ ತೋರಿಸ್ತೀನಿ ನಾನು ಯಾವ ತರ ಮಾಡ್ಬೇಕನ್ನೋದು. ಇದು ಬ್ಲೌಸು, ಬಟ್ ಇದು ಏನಂದ್ರೆ ಇದು ಶಾರ್ಟ್ ಸ್ಲೀವ್ಸ್ ಇದೆ. ಇದರಲ್ಲಿ ನಾನು ಸ್ವಲ್ಪ ಮೀಡಿಯಂ ಲೆಂತ್ ಸ್ಲೀವ್ಸ್ ಹೊಲಿತಾ ಇದ್ದೀನಿ, ಹಂಗಾಗಿ ಇದರದ್ದು ನಾನು ಸುತ್ತಳತೆ ಏನು ಮಾರ್ಕ್ ತಗೊಳ್ಳಿಲ್ಲ. ಇದು ಆರ್ಮಲ್ದು ರೌಂಡಿಂಗು, ಇದ್ರದ್ದು ಇವಾಗ ಅಳತಿ ನಾವು ತಗೋಬೇಕಾಗ್ತೈತಿ. ಅಳತಿ ಇದು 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 ಒಂದ್ ಸ್ವಲ್ಪ ಹಿಂಗ್ ಜಗ್ಗಿಟ್ಕೊಂಡು ಇಲ್ಲಿಂದ ಇಲ್ಲಿವರೆಗೂ ಈ ತರ ಅಳತಿ ತಗೊಂಡು ಇವಾಗ ಇಲ್ಲಿ ಏಳು ಇಂಚ್ ಬರ್ತಾ ಇದೆ, ಇಲ್ಲಿ ಕೂಡ ಏಳು ಇಂಚ್ ಬರ್ಬೇಕು ನಮಗೆ. ಅಲ್ಲಿ ನಾವು ಸ್ಟ್ರೇಟ್ ಆಗಿ ತಗೊಂಡಿವಿ, ಬಟ್ ಇಲ್ಲಿ ಸ್ಟ್ರೇಟ್ ಆಗಿ ಸ್ಟ್ರೇಟ್ ಆಗಿ ತಗೋಬೇಕಂದ್ರೆ ಈ ತರನಾದ್ರೂ ಮಾಡ್ಬೋದು, ಈ ತರ ಸ್ಟ್ರೇಟ್ ಆಗಿ ತಗೋಬೋದು. ಇಲ್ಲ ಅಂದ್ರೆ ಇಲ್ಲಿಂದ ಹಿಂಗ್ ಕ್ರಾಸ್ ಆಗಿ ತಗೊಂತಿದ್ರೆ ಅಂದ್ರೆ ಇಲ್ಲಿಂದ ಈ ಕಡೆ ಹಿಂಗ್ ಕ್ರಾಸ್ ಆಗಿ ತಗೊಂಡಾಗ ಇಲ್ಲಿ ಈ ತರ ಎಲ್ಲಿಗೆ ಏಳು ಇಂಚ್ ಬಂತು ಇವಾಗ ಅಲ್ಲಿಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದೇ ತರ ನೀವು ನಿಮ್ ಬ್ಲೌಸ್ ನಲ್ಲಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಮಾರ್ಕ್ ಮಾಡ್ಕೊಂಡು ಸ್ಟಿಚಿಂಗ್ ಸ್ಟಿಚ್ ಮಾಡ್ಬೇಕು. ಈ ತರ ಸ್ಟಿಚ್ ಮಾಡಿದ್ರೆ ಫಿಟ್ಟಿಂಗ್ ಕರೆಕ್ಟ್ ಆಗಿ ಕೂಡುತ್ತೆ. ಒಂದು ಕಾಲು ಇಂಚ್ ಏನಾದ್ರೂ ಹೆಚ್ಚು ಕಡಿಮೆ ಬಂದ್ರೆ ನಡೆಯುತ್ತೆ, ಬಟ್ ಅರ್ಧ ಅರ್ಧ ಇಂಚು ಮುಕ್ಕಾಲು ಇಂಚು ಹಿಂಗೆಲ್ಲ ಹೆಚ್ಚು ಕಡಿಮೆ ಬಂದ್ರೆ ಸ್ವಲ್ಪ ಫಿಟ್ಟಿಂಗ್ ನಲ್ಲಿ ಪ್ರಾಬ್ಲಮ್ಸ್ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೋಡ್ಕೊಂಡು ಸ್ಟಿಚ್ ಮಾಡ್ಕೋಬೇಕು.
ಇವಾಗ ಇದು ಕಂಪ್ಲೀಟ್ ಆಗಿ ಒಂದ್ ಸ್ಟಿಚ್ ಏನ್ ಮಾಡಿದ್ವಿ ನಾವು, ಬಾಡಿ ಮೆಜರ್ಮೆಂಟ್ ಎಷ್ಟಿತ್ತು ಅಷ್ಟು ಸ್ಟಿಚ್ ಮಾಡ್ಬಿಟ್ವಿ. ಬಟ್ ಇದ್ರ ಇದ್ರ ಒಳಗಡೆ ಇವಾಗ ನಾವು ಬಟ್ಟೆ ಬಿಡ್ಬೇಕಂದ್ರೆ ಇಷ್ಟು ಬಟ್ಟೆ ಎಕ್ಸ್ಟ್ರಾ ಬಿಟ್ಟಿದೀವಲ್ಲ, ಇದಕ್ಕೆ ನಾವು ಇನ್ನೂ ಒಂದ್ ಮೂರ್ ನಾಲ್ಕು ಹೊಲಿಗೆ ಎಕ್ಸ್ಟ್ರಾ ಹಾಕೋಬೇಕಂದ್ರೆ ಇದನ್ನೇ ಹಿಂಗ್ ಟರ್ನ್ ಮಾಡ್ಕೋಬೇಕು. ಈಗ ಆಲ್ರೆಡಿ ಹಾಕಿದೀವಲ್ಲ ಹೊಲಿಗೆನ, ಅದ್ರ ಪಕ್ಕದಲ್ಲೇನೆ ಈ ಕಡೆ ಬಟ್ಟೆ ಎಕ್ಸ್ಟ್ರಾ ಎಲ್ಲಿ ಯಾವ ಕಡೆ ಬಿಟ್ಟಿದೀವಿ ಅಲ್ಲಿ ಹಾಕ್ಬೇಕು. ಮತ್ತೆ ಈ ಕಡೆ ಅಲ್ಲ, ಈ ಕಡೆ ಎಕ್ಸ್ಟ್ರಾ ಬಟ್ಟೆ ಬಿಟ್ಟು ಸೈಡ್ ಕರೆಕ್ಟ್ ಆಗಿ ಒಂದ್ ಕಾಲ್ ಇಂಚಷ್ಟು ಬಟ್ಟೆ ಬಿಟ್ಟು ಇನ್ನ ಒಂದ್ ಮೂರ್ ಹೊಲಿಗೆನ ಎಕ್ಸ್ಟ್ರಾ ಹಾಕೊಂಡ್ರೆ ಅದು ಕಂಪ್ಲೀಟ್ ಆಗುತ್ತೆ. ಮತ್ತೆ ಹಿಂಗ್ ಟರ್ನ್ ಮಾಡ್ಕೋಬೇಕು, ಮತ್ತೆ ಅದ್ರ ಪಕ್ಕದಲ್ಲೇನೆ ಹಾಕ್ಬೇಕು. ಇಷ್ಟು ಒಂದ್ ಮೂರ್ ಇಂಚ್ ಮೂರ್ ಹೊಲಿಗೆ ಹಾಕಿದ್ದೀನಿ ನಾನು. ಇವಾಗ ಇಲ್ಲಿ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಬಟ್ಟೆ ಬರುತ್ತೆ ಬರುತ್ತೆ ಆ ಹೆಚ್ಚು ಕಡಿಮೆ ಬಟ್ಟೆ ಏನ್ ಬರುತ್ತೆ ಅಲ್ಲೋ ಅದನ್ನಿಷ್ಟು ಕಟ್ ಮಾಡಿ ತೆಗೆದ್ಬಿಡ್ಬೇಕು. ತೆಗ್ದಾದ್ಮೇಲೆ ಅದ್ರ ಪಕ್ಕದಲ್ಲೇನೆ ಇನ್ನೊಂದು ಹೊಲಿಗೆ ನಿಮ್ ಕಡೆ ಓವರ್ಲ್ಯಾಪ್ ಮಾಡ್ತಾರೆ, ಓವರ್ಲ್ಯಾಪ್ ಮಷೀನ್ ಇದ್ರೆ ಓವರ್ಲ್ಯಾಪ್ ಮಾಡ್ತಾರೆ, ಓವರ್ಲ್ಯಾಪ್ ಮಷೀನ್ ಇಲ್ಲ ಅಂದ್ರೆ ಅದ್ರ ಪಕ್ಕದಲ್ಲೇನೆ ಒಂದು ಹೊಲಿಗೆ ಹಾಕಿ ಕಂಪ್ಲೀಟ್ ಮುಗಿಸ್ಬಿಡ್ಬೇಕು. ಈ ತರ ಒಂದ್ ಇದು ಕರೆಕ್ಟ್ ಆಗಿ ಮೆಜರ್ಮೆಂಟ್ ಹಾಕಿರೋದು. ಇದು ಒಂದ್ ಎರಡು ಹೊಲಿಗೆ ನಾನು ಎಕ್ಸ್ಟ್ರಾ ಹಾಕಿರೋದು. ಲಾಸ್ಟಿಗೆ ಇದು ಒಂದ್ ಸ್ವಲ್ಪ ಕಟ್ ಮಾಡಿ ಈ ತರ ಇನ್ನೊಂದು ಹೊಲಿಗೆ ಹಾಕಿದ್ದೀನಿ. ಇದೇ ತರನೇ ಇವಾಗ ಈ ಕಡೆ ಕೂಡ ಸ್ಟಿಚ್ ಮಾಡ್ಕೊಂತೀನಿ ನಾನು. ಸೇಮ್ ಇದೇ ಇರುತ್ತೆ, ಇದೇ ತರ ಸ್ಟಿಚ್ ಮಾಡ್ಕೊಂಡು ನಿಮಗೆ ತೋರಿಸ್ತೀನಿ. ನೆಕ್ಸ್ಟ್ ಇದು ನಾನು ಈ ಕಡೆ ಸೈಡ್ ಇಂದ ಸ್ಟಿಚ್ ಮಾಡ್ಕೊಂಡೀನಿ. ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ನಿಮಗೆ ಇದು ಕರೆಕ್ಟ್ ಆಗಿ ಇದೇನೇ ಇಲ್ಲ ಅಂತ ಗೊತ್ತಾಗಬೇಕಂದ್ರೆ ಈ ಕಡೆ ಸೈಡ್ ಫಿಟ್ಟಿಂಗ್ ಆಗಿರುತ್ತಲ್ಲ, ಈ ಸೈಡ್ ಫಿಟ್ಟಿಂಗ್ ಸೈಡ್ ನಲ್ಲಿ ಇದನ್ನ ಈ ತರ ಫೋಲ್ಡ್ ಮಾಡ್ಕೋಬೇಕು. ಈ ಕಡೆ ಅಲ್ಲದೆ ಸ್ಲೀವ್ಸ್ ಕಡೆಯಿಂದ ಈ ತರ ಫೋಲ್ಡ್ ಮಾಡ್ಕೋಬೇಕು. ಇಲ್ಲಿ ನೀವು ಈ ಕಡೆ ಹಿಂಗ್ ನೋಡಿದಾಗ ಇದು ಕರೆಕ್ಟ್ ಆಗಿ ನೀಟಾಗಿ ಹಿಂಗ್ ಬಂದಿರಬೇಕು, ಸ್ಟ್ರೇಟ್ ಆಗಿ. ಈ ಸ್ಟ್ರೇಟ್ ಆಗಿ ಬಂದ್ರೆ ಇದು ನೀಟಾಗಿ ನೀವು ಸ್ಟಿಚ್ ಮಾಡಿದಿರಿ ಅಂತ ಹೇಳಿ. ಇದು ಸ್ವಲ್ಪ ನೀವು ಹೆಚ್ಚು ಕಡಿಮೆ ಏನಾದ್ರು ಸ್ಟಿಚ್ ಮಾಡಿದ್ರೆ ಈ ತರ ಬರಂಗಿಲ್ಲ, ಇದು ಹಿಂಗ್ ಕ್ರಾಸ್ ಎಲ್ಲ ಹಿಂಗ್ ಬರುತ್ತೆ, ಹಿಂಗೆಲ್ಲ ಬರಬಾರ್ದು, ಈ ತರ ನೀಟಾಗಿ ಬರ್ಬೇಕು. ಇದು ಒಂದೇ ಟೈಮ್ಗೆ ಬರಂಗಿಲ್ಲ, ಸ್ವಲ್ಪ ಪ್ರಾಕ್ಟೀಸ್ ಬೇಕಾಗುತ್ತೆ. ನಿಮಗೆ ಆಲ್ರೆಡಿ ಸ್ವಲ್ಪ ಗೊತ್ತಿದೆ ಅಂದ್ರೆ ಸ್ವಲ್ಪ ಸ್ಟಿಚಿಂಗ್ ಮಾಡ್ರಿ, ಇಲ್ಲ ಅಂದ್ರೆ ನಿಮ್ಗೆ ಇಲ್ಲ ಇವಾಗ ನಾನು ಸ್ಟಾರ್ಟಿಂಗ್ ಕಲಿತಾ ಇದ್ದೀನಿ ಅಂದ್ರೆ ಸ್ವಲ್ಪ ಸ್ಟಿಚಿಂಗ್ ಪ್ರಾಕ್ಟೀಸ್ ಮಾಡ್ಕೊಳ್ರಿ, ಕಂಪಲ್ಸರಿ ಬರುತ್ತೆ. ಇದು ನೀವು ನೋಡ್ತಾ ಇರಬಹುದು, ಇದು ಫುಲ್ ನಾರ್ಮಲ್ ಬ್ಲೌಸ್ ಸ್ಟಿಚಿಂಗ್ ಈ ತರ. ಇದು ಮೀಡಿಯಂ ಲೆಂತ್ ಬ್ಲೌಸ್ ಅಂತ ಸ್ಲೀವ್ಸ್ ಅಂತಾರೆ ಇದಕ್ಕೆ, ಮೀಡಿಯಂ ಲೆಂತ್ ಸ್ಲೀವ್ಸ್.
ಇದು ನಾರ್ಮಲ್ ಬ್ಲೌಸ್ ಮತ್ತೆ ಪೈಪಿಂಗ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. ಮತ್ತೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡಿ ಇಟ್ಕೊಂಡ್ರೆ ಇದೇ ಥರ ಹೊಸ ಹೊಸ ವೀಡಿಯೋಸನ್ನ ನೀವು ನೋಡ್ಬೋದು. ಟೈಲರಿಂಗ್ ಕ್ಲಾಸ್ನ ನೀವು ಯಾವುದೇ ಹೊರಗಡೆ ಟೈಲರಿಂಗ್ ಕ್ಲಾಸ್ಗೆ ಹೋಗ್ದೇನೆ ಮನೇಲೇ ಇದ್ಕೊಂಡು ಟೈಲರಿಂಗ್ ಕ್ಲಾಸ್ನ ಕಲಿಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿ ಕಂಪ್ಲೀಟ್ ಮಾಡೋಣ. ಮತ್ತೆ ನೆಕ್ಸ್ಟ್ ಮೀಟ್ ಆಗೋಣ ನೆಕ್ಸ್ಟ್ ಕ್ಲಾಸ್ನಲ್ಲಿ ಕಟಿಂಗ್ ಮತ್ತು ಸ್ಟಿಚಿಂಗ್ ವಿಡಿಯೋದಲ್ಲಿ. ಇವತ್ತಿನ ವಿಡಿಯೋ ನೀವು ಫುಲ್ ಆಗಿ ನೋಡಿದ್ದಕ್ಕೆ thank you so much.